ಹಾಯ್ ಫ್ರೆಂಡ್ಸ್, Spicy kitchen ಚಾನಲ್ಗೆ ಸ್ವಾಗತ. ನೋಡಿ, ಈ ಥರ ಈಗ ಮಳೆ ಬರ್ತಾಯಿದೆ. ಮಳೆಗೆ ಬಿಸಿ ಬಿಸಿಯಾಗಿ ಗರಿ ಗರಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಸಂಜೆ ಕಾಫಿ ಟೀ ಟೈಮಲ್ಲಿ ಈ ಥರ ಮಸಾಲ ಕಡಲೆಬೇಳೆ ವಡೆ ಮಾಡೋ ವಿಧಾನ ನೋಡೋಣ. ತುಂಬಾ ಟೇಸ್ಟಿ, ಆದರೆ ಬೇಗನೆ ಸುಲಭವಾಗಿ ಮಾಡುವಂಥ ಇದು ಕಡಲೆಬೇಳೆ ವಡೆ. ಇದು ನೋಡಿ, ಒಂದು ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ ನಾನಿಲ್ಲಿ. ಇದನ್ನು ಚೆನ್ನಾಗಿ ಒಂದೆರಡು ಮೂರು ಸಾರಿ ನೀಟಾಗಿ ತೊಳ್ಕೊಳ್ಳೋಣ. ಮತ್ತು ಇದಕ್ಕೆ ತೊಳ್ಕೊಂಡು ಇದಕ್ಕೆ ನೆನೆಯಕ್ಕೆ ಬೇಕಾಗುವಷ್ಟು ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಳೋಣ. ಎರಡು ಗಂಟೆಗಳ ಕಾಲ ಮುಚ್ಚಿಡೋಣ. ಇದಕ್ಕೆ ನೋಡಿ, ಒಂದು ಸ್ಪೂನಷ್ಟು ಅಕ್ಕಿ ಹಾಕ್ಕೋತಾ ಇದ್ದೀನಿ ನಾನು. ಅಕ್ಕಿ ಹಾಕೋದ್ರಿಂದ ಗರಿ ಗರಿಯಾಗಿ ಬರುತ್ತೆ. ಈಗ ಎರಡು ಗಂಟೆ ಆಗಿದೆ ನೋಡಿ, ಚೆನ್ನಾಗಿ ನೆಂದಿದೆ. ಇದರಲ್ಲಿ ಒಂದು ಹಿಡಿಯೋಷ್ಟು ಕಡಲೆಬೇಳೆನ ಹಾಗೆ ಇಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಹಸಿ ಶುಂಠಿ ಮತ್ತು ಸ್ವಲ್ಪ ಈರುಳ್ಳಿ. ಇಷ್ಟನ್ನು ಮಿಕ್ಸಿಲಿ ಹಾಕಿ ನೈಸಾಗಿ ಮಾಡಬಾರ್ದಿದು, ರಫಾಗಿ ರುಬ್ಕೊಳ್ಳೋಣ. ಇದಕ್ಕೆ ಎರಡು ಚಕ್ಕೆ, ಎರಡು ಲವಂಗನೂ ಹಾಕ್ತಾರೆ. ನಾನಿಲ್ಲಿ ಬರೀ ಚಕ್ಕೆ ಮಾತ್ರ ಬಳಸಿದ್ದೀನಿ. ಪುದೀನ ಸೊಪ್ಪು ಮತ್ತು ಹಸಿ ಶುಂಠಿ ಎರಡು ಇಂಚಷ್ಟು ಹಸಿ ಶುಂಠಿ, ನಾಲ್ಕು ಎಸಳು ಬೆಳ್ಳುಳ್ಳಿ, ಇಷ್ಟನ್ನು ಹಾಕ್ಕೊಂಡು ರಫಾಗಿ ರುಬ್ಕೊಂಬರೋಣ. ನೋಡಿ, ರಫಾಗಿ ಆಗಿದೆ ಇದು. ಇದನ್ನು ತೆಕ್ಕೊಂಡು ತುಂಬ ನೈಸ್ ಮಾಡಬಾರ್ದು, ರಫ್ ಇದ್ದರೆ ಸಾಕು. ನೋಡಿ, ಇಷ್ಟು ಮಾಡಿದ್ದೀನಿ. ಈಗ ನೆಂದಿರೋಂಥ ಕಡಲೆಬೇಳೆನ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನೀರು ಹಾಕಬಾರ್ದು, ನೀರು ಹಾಕ್ತೇನೆ ರುಬ್ಕೋಬೇಕು. ತುಂಬ ನೈಸು ಬೇಡ, ಫುಲ್ಲು ರಫ್ಫೂ ಬೇಡ, ಆ ಥರ ಇದನ್ನು ರುಬ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಈಗ ರುಬ್ಬಿಟ್ಕೊಂಡಿರೋವಂಥ ಪೇಸ್ಟಿಗೆ ಇದನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದಕ್ಕೆ ಚಿಕ್ಕದಾಗಿ ಹಚ್ಚಿರುವಂಥ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಆಗಲೇ ಎತ್ತಿಟ್ಕೊಂಡಂತಹ ಕಡಲೆಬೇಳೆನ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಅರಿಶಿನ ಪುಡಿ, ಉಪ್ಪು, ಸ್ವಲ್ಪ ಒಂದೆರಡು ಚಿಟಿಕೆ ಸೋಡಾ ಪುಡಿನ ಹಾಕಿದ್ದೀನಿ ಇದಕ್ಕೆ. ಓಕೆ, ನೋಡಿ, ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಡೋಣ. ಒಂದು ಪ್ಯಾ ಬಾಣಲೆ ಇಟ್ಕೊಂಡು ಕರಿಯೋಕೆ ಬೇಕಾಗುವಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ ಇದಕ್ಕೆ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಸಬ್ಸಿಗೆ ಸೊಪ್ಪು ನಿಮಗಿಷ್ಟ ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ನಾನಿಲ್ಲಿ ಸಬ್ಸಿಗೆ ಸೊಪ್ಪು ಮಾತ್ರ ಬಳಸ್ತಾ ಇದ್ದೀನಿ. ಇದು ಫ್ಲೇವರ್ ತುಂಬಾ ಚೆನ್ನಾಗಿರತ್ತೆ. ಈ ವಡೆಗೆ ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಹಾಕ್ಕೊಂಡೆ. ಒಂದೆರಡು ಸ್ಪೂನಷ್ಟು ಕಾದಿರೋವಂಥ ಆಯಿಲ್ನ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ಮಿಕ್ಸ್ ಮಾಡಿಕೊಂಡು ವಡೆ ಆಕಾರಕ್ಕೆ ಮಾಡ್ಕೋಬೇಕು. ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆಗಳು ಮಾಡ್ಕೋಬೇಕು ಫಸ್ಟು. ಈ ಥರ ನೀಟಾಗಿ ನಿಮಗೆ ಚಿಕ್ಕದಾಗಿ ಚಿಕ್ಕ ಸೈಜಲ್ಲಿ ಈ ಥರ ಉಂಡೆಗಳನ್ನ ಮಾಡ್ಕೊಳ್ಳೋಣ. ನೋಡಿ, ಉಂಡೆ ಆಯಿತು. ಇದನ್ನು ಈ ಥರ ಅಂಗೈಯಲ್ಲಿ ಇಟ್ಕೊಂಡು ಈ ಥರ ಎರಡೂ ಕೈಯಿಂದ ಪ್ರೆಸ್ ಮಾಡಬೇಕು ಇದನ್ನು. ಈ ಥರ ಮಾಡೋದ್ರಿಂದ ಮಧ್ಯದಲ್ಲಿ ಸ್ವಲ್ಪ ದಪ್ಪವಾಗಿರುತ್ತೆ, ಸುತ್ತ ಸ್ವಲ್ಪ ಲೈಟಾಗಿ ತೆಳುವಾಗಿ ಬರುತ್ತೆ. ಈ ಥರ ಮಾಡಿದ್ರೇ ವಡೆ ಟೇಸ್ಟು. ಒಳಗಡೆ ಎಲ್ಲ ಸಾಫ್ಟಾಗಿರುತ್ತೆ, ಮೇಲೆ ಕ್ರಿಸ್ಪಿಯಾಗಿ ಬರುತ್ತೆ ಈ ಥರ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ. ನೋಡಿ, ಇಲ್ಲಿ ಎರಡು ಅಂಗೈ ಮಧ್ಯೆ ಇದನ್ನು ಪ್ರೆಸ್ ಮಾಡಬೇಕು. ಹಾಗೆ ಮಾಡಿದಾಗ ನೋಡಿ ಸುತ್ತ ಭಾಗದಲ್ಲಿ ತೆಳುವಾಗಿರುತ್ತೆ, ಮಧ್ಯೆ ಸ್ವಲ್ಪ ಲೈಟಾಗಿ ದಪ್ಪ ಇರುತ್ತೆ. ನಿಮಗೆ ಸ್ಮೂತಾಗಿ ಬೇಕು ಅಂದರೆ ಸ್ವಲ್ಪ ದಪ್ಪ ಸೈಜಲ್ಲಿ ಮಾಡ್ಕೋಬೇಕು, ಇಲ್ಲ ಗರಿ ಗರಿಯಾಗಿ ಬೇಕು ಅಂದರೆ ತೆಳುವಾಗಿ ತೊಟ್ಕೊಂಡ್ರೆ ಇನ್ನೂ ಗರಿ ಗರಿಯಾಗಿ ಬರುತ್ತೆ. ನೋಡಿ, ಕಾದಿರೋ ಎಣ್ಣೆಗೆ ಮೀಡಿಯಮಲ್ಲಿ ಇಟ್ಕೊಂಡು ಸ್ಟವನ್ನು ಒಂದೊಂದಾಗಿ ಹುಷಾರಾಗಿ ಹಾಕ್ಕೋಬೇಕು ಇದನ್ನು. ನಾನಿಲ್ಲಿ ಚಿಕ್ಕ ಬಾಣಲಿ ಇಟ್ಟಿರೋದ್ರಿಂದ ನಾಲ್ಕು ಇಡ್ಸುತ್ತಷ್ಟೇ ಇದು, ಹಾಗಾಗಿ ನಾಲ್ಕು ಹಾಕ್ಕೊಂಡು ನೋಡಿ ಗುಳ್ಳೆಗಳು ತುಂಬ ಇದೆ ಈಗ. ಆ ಗುಳ್ಳೆಗಳೆಲ್ಲ ಕಡಿಮೆ ಆಗೋವರೆಗೂ ಬೇಗನೆ ತಿರ್ಗ್ಸೋಕ್ಕೆ ಹೋಗಬಾರ್ದು ಅದನ್ನು. ನೋಡಿ, ಗುಳ್ಳೆ ಕಡಿಮೆ ಆಗಿ ಮೇಲೆ ವಡೆ ತೇಲ್ಕೊಂಬರತ್ತೆ. ತೇಲ್ಕೊಂಬಂದಾಗ ಎಲ್ಲನೂ ಉಲ್ಟಾ ಮಾಡ್ಕೊಂಡು ಉಲ್ಟಾ ಮಾಡಿ ಮತ್ತೆ ಬೇಯಿಸ್ಕೊಂಡು ತೆಕ್ಕೊಂಡ್ರೆ ರೆಡಿ ಆಯಿತು ಬಿಸಿ ಬಿಸಿಯಾದ ಗರಿ ಗರಿಯಾದ ಕಡಲೆಬೇಳೆ ವಡೆ. ಮತ್ತು ಇನ್ನೊಂದು ರೌಂಡು ಈ ಥರ ನೋಡಿ, ಈಗ ಗುಳ್ಳೆಗಳೆಲ್ಲ ಕಡಿಮೆ ಆಗಿದೆ. ಈಗ ಇದನ್ನು ಈ ಥರ ತಿರುಗಿಸಿ ತಿರುಗಿಸಿ ಹಾಕೋಬೇಕು. ಎರಡೂ ಸೈಡಲ್ಲೂ ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನಿಧಾನಕ್ಕೆ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಈ ಥರ ಎಲ್ಲ ಸೈಡಲ್ಲೂ ಬೆಂದಾದಮೇಲೆ ನೋಡಿ ಗುಳ್ಳೆಗಳು ಸ್ವಲ್ಪನೂ ಇಲ್ಲ, ಎಲ್ಲ ಕಡಿಮೆ ಆದಮೇಲೆ ಇದನ್ನು ತೆಕ್ಕೊಳ್ಳೋಣ. ನೋಡಿ, ಎರಡು ಬ್ಯಾಚಲ್ಲಿ ಹಾಕಿದೆ, ಚೆನ್ನಾಗಿ ಬಂದಿದೆ ನೋಡಿ ಕಡಲೆಬೇಳೆ ವಡೆ ರೆಡಿ ಆಯಿತು. ಬಿಸಿ ಬಿಸಿಯಾದ ಗರಿ ಗರಿಯಾದ ಮಸಾಲ ಕಡಲೆಬೇಳೆ ವಡೆ. ನಿಮಗೆ ನನ್ನ ವಿಡಿಯೋಸು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.